ತಾಯಿಗೆ ಹೇಳ್ತಾರೋ ನಾವು ಈಗ ಬರಂಗಿಲ್ಲ, ನಾವು ರಕ್ತ ಹೊಳೆಯಾಗ ಹರ್ಕೊಂಡು ಹೊಂಟಿದೀವು ಅಂದಾಗ. ತಾಯಿ ನೀವು ಕಟ್ಟರಿ ಅದು ಎಲ್ಲ ಬರಬರಿ ಆತು, ಕುಂಕುಮ ಮಾತ್ರ ಇಲ್ಲಲ್ಲ ಕಾಲವ ಇಲ್ಲಂದ. ನಮ್ಮ ಪ್ರಾಣ ಮಾತ್ರ ಹೊಂಟತಿ ನೋಡ್ರಿ ರಕ್ತದಾಗ. ಹಿಂಗ ಹರ್ಕೊಂಡು ಹೊಂಟಿವ ಅಂದಾಗ ಅವರು ಹೇಳತ್ತಾಗ, ರಕ್ತದ ಹೊಳೆಯಾಗ ನಾವು ಹರ್ಕೊಂಡು ಈಗ ಹೊಂಟಿದೇವ, ನಾವು ಬರುವವರಿಗೆ ಕುಂಕುಮ ಹಚ್ಚ ಬ್ಯಾಡ್ರಿ ಅಂದಾಗ. ಅಶನಿ ಉಶನಿ ಯಾರು ಸಾರಿ ಮಾತ್ರವಾದಾರು, ಇಸ್ಲಾಂ ಧರ್ಮದವರು ಕುಂಕುಮ ಹಚ್ಚೋದಿಲ್ಲಾಗ. ಅಶನಿ ಹುಶನಿ ದಗದ ಮಾಡಿ ಹೋದ್ರು ಇವಾಗ. ಮಸಿ ಬೆಳೆದಾಕೆ ಮತ್ತೊಂದು ವಿಷ ಹೇಳ್ತಾಳೆ ಇದರಾಗ. ಪಕ್ಕ ಕಣದವ್ರನ್ನ ನೋಡಿ ಈಕಿ ಹುಚ್ಚ ಹಿಡ್ದತೀಗ, ಸವಾಲ ಮಾತ್ರ ಕೇಳ್ತಾಳು ನನಗ. ಬ್ರಹ್ಮ ವಿಷ್ಣು ಈಗ ಅನುಶಯನ ಮನೆಗೆ ಹೋಗಿ ಕೂಸ ಮಾತ್ರ ಆಗ್ಯಾಳ ಅಂತ ಹೇಳ್ತಾನ ನನಗ.
ಏನ್ ಮಾಡ್ರ?
ಕೂಸ್ನ ಮಾಡಿ ಆಡಿಸೇನೆ ದೊಡ್ಡ ಕೆಳದನೆ ಅಂತ ಅಂದಾಗ, ಕೂಸ ಯಾರದಿಂದ ಆಗ್ಯಾರನು ಒಟ್ಟ ತಿಳಿದಿಲ್ಲಿಕ್ಕೀಗ. ಅನುಶಯನ ಮನೆಗೆ ಹೋಗಿ ಬ್ರಹ್ಮ ವಿಷ್ಣು ಹೇಳತಾರು, ನೀನು ನಿಸ್ಸಂಗಾಗಿ ಊಟಕ್ಕೆ ನೀಡಬೇಕ ನಮಗ. ನಿನ್ನ ತಾಯಿ ಹೆಚ್ಚಿಗೆ ಇದ್ರ ದೊಡ್ಡ ಕ್ಯಾಕಿ ಇದ್ದೆ ಅಂದ್ರ ಸ್ವತಃ ನಿಸ್ಸಂಗಾಗಿ ಊಟಕ್ಕೆ ನೀಡಬೇಕಾವಾಗ. ಈಕೆ ಕೈಲ ನೀಗಲಿಲ್ಲ ನೋಡ್ರಿ ಅವಾಗ. ಕಚ್ಚಿ ಪದ್ರ ಹಾಕೊಂಡು ನೋಡಕತ್ತು ಅವಾಗ. ಕಚ್ಚಿ ಪದರ ಹಾಕೊಂಡ ದತ್ರದಿಗೆ ಹೋಗತಾರುವ, ಅತ್ರಿ ಋಷಿ ಕೇಳತಾನು ಅವಾಗ, ಯಾಕ ಅನುಶೇಯ ಹಿಂಗ ಗೋಡಿ ಬರತಾದಿ, ಯಾಕ ದನು ಆಟ ಮಾಡ್ಕೋತೀಯ ಅಂದಾಗ, ಏನ ಮಾಡ್ಲಿ ಸ್ವಾಮಿ ಮೂರು ಮಂದಿ ಬಂದಾರಂದಾಗ, ನಿಸ್ಸಂಗಾಗಿ ಊಟಕ್ಕೆ ನೀಡಾರಂತ ನನಗ ಅಂದಾಗ, ನಿಸ್ಸಂಗಾಗಿ ನಾನು ಊಟಕ್ಕೆ ಮಾತ್ರ ನೀಡಿದಾರ ನನ್ನ ಪತಿವರ್ತಿ ಹಾನಿ ಆಗ್ತತಿ ಇವಾಗ.
ಋಷಿ
ಇತ್ತ ಕೇಳಿದಾಗ ಪಾದ ತೀರ್ಥ ಕೊಟ್ಟಾಗ ಆದ ತೀರ್ಥ ತಗೊಂಡು ಬಂದು ಮನೀಗ. ಆಗ ಬ್ರಹ್ಮ ವಿಷ್ಣು ಹೇಳತಾಳ ಒಳಗ ಕರೆದಾಗ, ಅವರ ಮೂರು ಮಂದಿ ಮ್ಯಾಗ ಅದನ್ನ ಸಿಂಪಡಿಸಿದಾಗ ಮೂರು ಮಂದಿ ಇದ್ದವರು ತ್ರಿಋಷಿ ಪಾದದಿಂದ ಏ ತೀರ್ಥ ಹೊಡೆದ ಕೂಸಾದ್ರು ಅವಾಗ. ನಿಮ್ಮ ದೊಡ್ಡಕ್ಕಿ ಯಾವಾಗ ಗ್ಯಾಳು ಯಾವಾಗ ಗ್ಯಾಳು ಯಾವಾಗ ಒಟ್ಟ ಪರಮಾತ್ಮನ ಇಂದ ಕೇಳುವತಾರ. ನಿನ್ನ ಕೈಯಲ್ಲಿಂದ ಆಗಲಿಲ್ಲ ಅವಾಗ ಆಗ್ಲಿಲ್ಲ ಅವಾಗ ಒಟ್ಟ ಪರಮಾತ್ಮನದಿಂದ ಉದ್ಧಾರ ಆಗ್ಯಾಳ. ಯಾಕಂದ್ರೆ ಮತ್ತೇನು ಕೇಳ್ತಾಳೆ?
ಏನ್ ಕೇಳ್ತಾರಪ್ಪ?
ಯಾಕಂದ್ರೆ ಇವ್ರಕ್ಕೆ ಹೋಗ್ಬೇಕದಳತ್ತ.
ಹಾ,
ನಾನ ಕೃಷ್ಣ ಪರಮಾತ್ಮನ ಕೇಳಿ ಹೋಗಿನಿ.
ಹೌದು.
ನಮ್ಮ ಕೃಷ್ಣ ಪರಮಾತ್ಮ ಇದ್ದ ಅವ ಬರೇ ಗಿಡದಾಗ ಕೂತ ಕೊಳಲು ಊದ್ಯಾನು.
ಹಾ,
ಕೊಳಲು ಊದಿದಕ್ಕಾಗಿ ಏನಾಗೈತಿ, ಇವರು ಗೋಪಿಕಾ ಸ್ತ್ರೀಯರೆಲ್ಲ ಸೀರೆ ಹೋಗಿ ಗಿಡದಾಗ ಕೂತ ಓತ್ ಹೇಳಿ.
ಹೌದು.
ಈಕೇನು ಕಾಲದ ತಗದಾಳ ಮಾಸ್ತರ?
ಏನ್ ತೆಗೆದಪ್ಪ?
ಯಾಕಂದ್ರ ಹೆಣ್ಮಕ್ಳ ಬತ್ಲೆ ಆಗುದ ನೋಡುದು ಚಟ ಬಿದ್ದೈತಿ ಅವ್ರಿಗೆ, ಕಣದಾಳದವ್ರಿಗೆ ಅಂತ ಹೇಳ್ತಾಳೆ.
ಅವಂತ ಯಾವಲ್ಲಿ ಬ್ಯಾರೆ ಕೂತಿದ.
ಯಾಕಂದ್ರ ಗೋಪಿಕಾರನೇನು ಹೋಗಿ ಅವನ್ ನೋಡಿಲ್ಲ, ಅವ್ರ ಮೇಲೆ ಅವೇನು ದೃಷ್ಟಿ ಇಟ್ಟಿಲ್ಲ.
ಹೌದು.
ಎಲ್ಲೋ ದೋರ್ ಕೂತ ಒಟ್ಟ ಕೊಳಲು ಊದ್ತಿದ್ದವ. ಆ ಕೊಳಲು ನಾದಿಕಾಗಿ ಗೋಪ್ಯಾರ ಸೀರೆ ಎಲ್ಲ ಹೋಗಿ ಗಿಡದಾಗ ಕೂತಾವ.
ಹೌದು.
ಮತ್ತ ನಮಗ ನೋಡುವ ಚಟ ಬಿದ್ದೈತೆ ಅಂತ ಈ ಕೇಳ್ತಾಳು.
ಹೌದ.
ಆದ್ರೆ ನಮ್ಮ ಧ್ರುವಾಸ ಮುನಿ ಏನ್ ಮಾಡ್ತಿದ್ದ?
ಏನ್ ಮಾಡ್ತಿದ್ಪ?
ಹೊಳ್ಯಾಗ ಜಳಕ ಮಾಡ್ತಿದ್ದ.
ಹೌದು.
ಅಲ್ಲಿ ಯಾರು ಹೋಗ್ಕಾರ?
ಇವ್ರು ದ್ರೌಪದಿ ಹೊಕ್ಕಾಳ.
ಹ್ಞೂ, ಮತ್ತ ಆಕಿಗೇನು ಗಂಡಸರು ನೋಡೋ ಚಟ ಬಿದ್ದೈತೇನ ಆಕಿಗೆ?
ಜಳಕ ಮಾಡಕ್ ಕೂತ ಅವ್ರನ್ನ.
ಹೋಗ್ಬಾರ್ದಾಗಿತ್ತಲ್ಲ ಆಕಿಯು ಅಲ್ಲಿ ಧ್ರುವಾಸನ ತೇಕ್.
ನಿಂದ ಚಟ ಆಯ್ತು ಮೊದಲ.
ಈಕಿಗೆ ಪಕ್ಕ ಚಟ ಬೀಳ್ತೈತಿ ನಮಗೆ ಹೇಳ್ತಾಳ ಮಾಸ್ತರ್.
ಮ್ಯಾಲ ಬರ್ರಿ, ನಿಮಗ ಸ್ವಾಮಿ ಮಾಡ್ತಿರತ್ತಾಳ.
ಮ್ಯಾಲ ಬರ್ರಿ ಅಂತ ಹೇಳ್ತಾಳು. ಚಟ ಬಿದ್ದೈತಿ ಇವ್ರಿಗೆ ಗಂಡ ಮಕ್ಕಳು ನೋಡುದು.
ಹೌದು.
ನಡೀಲಿ. ಏ ಇದು ಅಲ್ಲ ಮತ್ತೇನ ಹೇಳ್ತಾಳು? ಏ ಶಬರಿ ವಿಷಯ ತಂದ ಇಟ್ಟಾಳು ಇದ್ರಾಗ. ನಮ್ಮ ಕಾಕ ಮಾತ್ರ ರೊಕ್ಕ ತಗೊಂಡು ಬಂದ ಇದ್ರಾಗ. ಗುಪ್ತವಾಗಿ 21 ರೂಪಾಯಿ ಕೊಟ್ಟರ ನಮಗ. ಅಜ್ಜಂದಿಲ್ಲಿ ಮುಗದತಿ, ವಿದ್ಯಾಲ ಚಾಲು ಆಗೇತಿ. ವಿದ್ಯಾ ಮಾತ್ರ ಬೊಮ್ಮ ಬಡಿಯಾಕ ಹೋಗ್ಯಾಳಿದ್ರಾಗ. ಶಬರಿ ಹೆಚ್ಚಿಗದಾಳ ಅಂತ ಈಕಿ ಹೇಳತಾಳ ನನಗ. ಶಬರಿ ಹೆಂಗ ಸ್ವರ್ಗಕ್ಕ ಹೋಗ್ಯಾಳು ಆವಾಗ. ಶಬರಿ ವಿಷಯ ಮಾತ್ರ ಗೊತ್ತ ಇಲ್ಲ ಮಶಿವನಾಳದಕ್ಕಿಗ.
ಇವ್ರು ಮೂರು ಮಂದಿಗೆ ಗೊತ್ತಿಲ್ಲ ತಮ್ಮ.
ಒಟ್ಟ ಶಬರಿನ ಮಾತ್ರ ಕೇಳತಾಳು ಹೊಳ್ಳಿ ನನಗ. ಶಬರಿಗೆ ಮುಕ್ತಿಗೆ ಹೋಗ್ಯಾಳು ಅದು ಮಾತ್ರ ಕರೆ ಅತಿ.
ಏನ್ ಹೇಳ್ತಾಳ?
ಆಕೆ ನಿಮ್ಮ ದಾರಿ ಕಾಯುತ್ತಿದ್ದ ಆವಾಗ. ಈ ಮಶಿಬನಾಳ ಅವ್ವನಿಂದ ಒಟ್ಟ ಮುಕ್ತಿಗೆ ಹೋಗಿಲ್ಲ ಆಕೆ. ಯಾರ ದಾರಿ ಕಾಯುತ್ತಿದ್ರು ಆವಾಗ. ಮುಪ್ಪನ ವಯಸ್ಸಾಗಿ ಕೂತಿತ್ತು ನೋಡ್ರಿ ಆವಾಗ. ಬರೇ ಎಲ್ಲೂ ಮಾತ್ರ ಕಾಣತಿದ್ದು ಶಬರಿಗ ಆವಾಗ. ದ್ಯಾಮವನ ದಾರಿ ಕಾದಿಲ್ಲ, ದುರ್ಗವನ ದಾರಿ ಕಾದಿಲ್ಲ, ನಮ್ಮ ರಾಮನ ದಾರಿ ಕಾಯುತ್ತಿದ್ವು ಆವಾಗ.
ಶಬರಿ ದಾರಿ ಕಾದಾಳು, ರಾಮ ಹೋಗಿ ನಿಂತಾನು. ರಾಮನ ಮಂದಿರ ಕರ್ಕೊಂಡು ಹೋಗ್ತಾಳು. ಆವಾಗ ಶಬರಿ ರಾಮನ ದಾರಿ ಕಾಯ್ಬೇಕಾಗಿತ್ತು. ಆವಾಗ ಅವನಿಂದ ಮುಕ್ತಿ ದೊರೆದಿತ್ತ ಆಕೀಗ. ಇಂಥವ್ರೆಲ್ಲ ಬಾಳ ಮಂದಿ ನಮ್ಮಿಂದ ಉದ್ಧಾರ ಆಗ್ಯಾರ ಅಂತ ಒಟ್ಟ.